ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಮೊದ್ಲೇ ಹೇಳಿದಾಗೆ ನಾನು ನಮ್ಮ ಊರಿನ Jathre ವ್ಲಾಗ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವೆಲ್ಲ. ಇಲ್ಲಿ ದೇವ್ರ ಒಡವೆಗಳನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡ್ತಾ ಇದ್ದಾರೆ. ದೇವ್ರು ಕೂಡ ರೆಡಿ ಆಗ್ಲಿಕ್ಕೆ ಅಂತ ಗಂಗಾ ಸ್ನಾನ ಎಲ್ಲ ಮುಗಿಸಿ ಅದನ್ನ ರೆಡಿ ಮಾಡ್ಲಿಕ್ಕೆ ಅಂತ ಹೇಳಿ ಹಿಂಗ್ ಇಟ್ಕೊಂಡಿರ್ತಾರೆ. ಪುನಃ ಮತ್ತೆ Jathre ಆದ್ಮೇಲೆ ಗಂಗಾ ಸ್ನಾನನ ಮತ್ತೆ ಕರ್ಕೊಂಡೋಗಿ ಮಾಡಿಸ್ಕೊಂಡ್ ಬರ್ತಾರೆ. ನಮ್ಮೂರಲ್ಲೇ ಒಂದು ದೊಡ್ಡದಾಗಿರುವಂತಹ ಕೆರೆ ಇರೋದ್ರಿಂದ ಅಲ್ಲೇ ಗಂಗಾ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಹೂವಿನ ಅಲಂಕಾರ ಮಾಡ್ಲಿಕ್ಕೆ ಅಂತ ಹೂವಗಳನ್ನ ರಾಶಿಗಟ್ಲೆ ತಗೊಂಬಂದು ಇಟ್ಟಿದ್ದಾರೆ. ಸೊ ಬನ್ನಿ ಹಾಗಿದ್ರೆ ನಮ್ಮೂರ್ Jathre ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಾರ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ತಲೇ ನೋಡ್ತಾ ಇದ್ರೆ ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಮುಂಚೆ ಇದ್ದಿದ್ದು ದೇವರು ಈಗ ಎಷ್ಟು ಚಂದವಾಗಿ ಅಲಂಕಾರ ಮಾಡ್ಕೊಂಡು ಕೂತಿದೆ. ಇದ್ ನೋಡಿ ನನ್ನ ಮಗನ ಗ್ಯಾಂಗ್ ಅದು. ಸೊ ಶುಕ್ರವಾರದ ನೈಟ್ ಇಂದ ಅಂದ್ರೆ 11ನೇ ತಾರೀಕಿಂದ 12, 13ನೇ ತಾರೀಕುವರೆಗೂ ನಮ್ಮ ಊರಿನ Jathre ನಡೆಯುತ್ತೆ. ಅಂದ್ರೆ 3 ದಿನ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಹೋಗ್ತೀವಿ. ನಮ್ಮ ಊರಿನ ಗ್ರಾಮ ದೇವತೆನ ನೋಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಊರ್ ಒಳಗಡೆ ಜಸ್ಟ್ ನಾವು ಏನು ಮೆರಿಯ ದೇವ್ರು ಅಂತ ಹೇಳ್ತೀವಿ, ಹೊತ್ತು ತಿರ್ಗುವಂತದ್ದು, ಇದನ್ನ ನಾವು ಊರೊಳಗಡೆನೆ ಇಟ್ಕೊಂಡಿರ್ತೀವಿ. ಅದ್ದೂರಿಯಾಗಿ ನಮ್ಗೆ ಒಡವೆ ಎಲ್ಲ ನಮ್ ದೇವ್ರಿಗೆ ಇರೋದ್ರಿಂದ ಅದನ್ನ ತುಂಬಾ ಸೇಫ್ ಆಗಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಊರೊಳಗಡೆ ಒಂದು ಪುಟ್ಟದಾಗಿ ಗುಡಿ ಕಟ್ಟಿ ಸೇಫ್ಟಿ ಪರ್ಪಸ್ಗೋಸ್ಕರ ಊರೊಳಗಡೆನೆ ನಮ್ಮ ದೇವ್ರು ಇದೆ. ನೋಡ್ತಾ ಇರ್ಬೋದು ಎಷ್ಟು ಚಂದ ಕಾಣಿಸ್ತಿದೆ ಅಲ್ಲ. ಇದು ನಮ್ಮ ಊರಿನ ಗ್ರಾಮ ದೇವತೆಗೆ ಕುದುರೆನೆ ವಾಹನ. ಇದು ನೋಡಿ ಕಳಸ ಇದು. ಇದನ್ನ ತೇರ್ನ ಎಳಿಬೇಕಾದ್ರೆ ತೇರ್ ಮೇಲೆ ಇಟ್ಟಿರ್ತಾರೆ. ಅದಕ್ಕೆ ನಾವು ದವನ ಮತ್ತೆ ಬಾಳೆಹಣ್ಣನ್ನ ಎಸ್ತ್ರೆ ಅದೇನೋ ನಾವು ಅನ್ಕೊಂಡಿರೋವಂಥದ್ದು ನೆರವೇರುತ್ತೆ ಅನ್ನೋದು ಒಂದು ನಮ್ಮ ಒಂದು ಅಭಿಪ್ರಾಯ ಅಷ್ಟೆ. ನಮ್ಗೆ ಶುಕ್ರವಾರ ಸಂಜೆಯಿಂದನೇ ದೇವ್ರು ದೇವಸ್ಥಾನದಲ್ಲಿಂದ ಹೊರಗಡೆ ಕರ್ಕೊಂಡ್ ಬಂದು ಅಲ್ಲಿಂದ ನಮ್ಮ ಜಾತ್ರೆನ ಸ್ಟಾರ್ಟ್ ಮಾಡ್ತಾರೆ. ಎಷ್ಟೊಂದು ಅದ್ದೂರಿಯಾಗಿ ಕಾಣಿಸ್ತಿದೆ ಅಲ್ಲ. ಸೊ ನೋಡಿದ ತಕ್ಷಣ ಕೈ ಮುಗ್ದು ನಿಂತ್ಕೊಂಡು ನಮ್ಮ ಒಂದು ಬೇಡಿಕೆನ ಇಡಬೇಕು ಅನ್ನೋ ಅಷ್ಟು ಭಕ್ತಿ ಬಂದ್ಬಿಡತ್ತೆ. ಸೊ ಇಲ್ಲಿ ದೇವ್ರನ್ನ ಕರ್ಕೊಂಡೋಗಿ ನಮ್ಮ ಊರ್ ಮುಂದೆನೆ ಇರೋಂತಹ ಹಳ್ಳಿ ಮರದ ಹತ್ರ ಕೂರಿಸ್ತಾರೆ. ಅದಾದ್ಮೇಲೆ ನಮಗೆ ಇದೆಲ್ಲ ಎಂಟರ್ಟೈನ್ಮೆಂಟ್ಗೆ ಅಂತ ಕರ್ಸಿರೋದು. ಇದಾದ್ಮೇಲೆ ದೇವ್ರನ್ನ ಕರ್ಕೊಂಡೋಗಿ ಹರಳಿ ಮರದ ಹತ್ರ ಕೂರ್ಸಿದ್ಮೇಲೆ ಬಾಯಿ ಬೀಗ ಸ್ಟಾರ್ಟ್ ಆಗುತ್ತೆ. ಇದೇ ಬಾಯಿ ಬೀಗ ಅಂತ ಹೇಳಿ ತುಂಬಾ ಜನ ನಂಬಿಕೆ ಇಟ್ಟು ಮಾಡ್ತಾರೆ. ಅಲ್ಲಿ ಹೆಣ್ಮಕ್ಳುಗಳು, ಸೊಸೆದಿರು ಯಾರಾದ್ರೂ ಕೂಡ ಉಪವಾಸ ಇದ್ದು ಬಾಯಿ ಬೀಗನ ನಾವು ಹಾಕಿಸ್ಕೋಬಹುದು. ಅಂದ್ರೆ ಇದು ಜಸ್ಟ್ ಹೆಣ್ಮಕ್ಳಿಗಷ್ಟೇ ಇರುವಂತ ಒಂದು ಸಂಪ್ರದಾಯ, ವಾಡಿಕೆ, ರೂಢಿ, ಪದ್ಧತಿ ಏನಾದ್ರೂ ಹೇಳ್ಕೋಬಹುದು. ಇದನ್ನ ಹಸಿರು ಬಂಡಿ ಅಂತ ಹೇಳ್ತಾರೆ. ಬಾಯ್ಬೀಗ ಎಲ್ಲ ಚುಚ್ಚಾದ್ಮೇಲೆ ಹಸಿರು ಬಂಡಿಗೆ ಒಂದು ಬಲಿ ಕೊಟ್ಟು ಅಲ್ಲಿಂದ ದೇವ್ರ ಮೆರವಣಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಹೆಣ್ಮಕ್ಳಿಗೆಲ್ಲ ಬಾಯಿ ಬೀಗ ಹಾಕ್ತಿದಾರೆ. ಇದು ನಮ್ ಸುಖಿ ನೋಡಿ ಎಷ್ಟ್ ಚೆನ್ನಾಗಿ ಹೂವಿನ ಹಾರ ಹಾಕೊಂಡು ಅವ್ರ ಅಪ್ಪನ ಹೆಗ್ಲ ಮೇಲೆ ಕುತ್ಕೊಂಡು ನೋಡ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಜೋಶಲ್ಲಿ ಹುಡುಗರೆಲ್ಲ ಕಿರ್ಚಾಡಿ ಕೂಗಾಡಿ ಅದು ಹೇಗಿರತ್ತೆ ಅನ್ನೋ ಅಂತದನ್ನೆಲ್ಲ ನೋಡ್ತಾ ಇರ್ತಾರೆ. ಬಾಯಿ ಬೀಗ ಎಲ್ಲ ಆದ್ಮೇಲೆ ಹೆಣ್ಮಕ್ಳು ಇದಕ್ಕೆ 3 ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ. ಜೊತೆಲಿ ಬಾಯಿ ಬೀಗ ಚುಚ್ತಿರೋರು ಅದ್ರ ಜೊತೆ ಹೂವು ಹಣ್ಣು ಕಾಯಿ ತಗೊಂಡು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ತಗೊಂಡು ಹೋಗ್ತಾ ಇರೋರೆಲ್ಲ ಅದಕ್ಕೆ ಪ್ರದಕ್ಷಿಣೆ ಹಾಕಾದ್ಮೇಲೆ ಆ ಬಂಡಿಗೆ ಒಂದು ಬಲಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಹರಳಿ ಮರದ ಕೆಳಗಡೆ ದೇವ್ರನ್ನ ಕೂರ್ಸ್ಬಿಟ್ಟು ಅಲ್ಲಿಂದ ಮೆರವಣಿಗೆಗೆ ಅಂತ ಹೇಳಿ Somanakunitha ಇರುತ್ತೆ. ಮೊದಲನೇದಾಗಿ ನೋಡಿ, ಸೋಮನ್ನ ಹಾಕೋಬೇಕಾದ್ರೆ ಸುಮ್ನೆ ಅದನ್ನ ಹಾಕೊಳೋದಲ್ಲ, ಅದಕ್ಕೆ ಒಂದು ರೀತಿ ನೀತಿ ಇದೆ. ಫಸ್ಟು ಒಂದ್ 2ರಿಂದ 3 ರೌಂಡ್ ಸುತ್ತಿ ಅದನ್ನ ಹಾಕೊಳೋದು ನೀವು ನೋಡಿದ್ರಿ ಅನ್ಸುತ್ತೆ ವಿಡಿಯೋ. ಆ ಒಂದು ಪದ್ಧತಿಲೇ ಹಾಕೋಬೇಕು ಅದನ್ನ. ತುಂಬಾ ಅಂದ್ರೆ ತುಂಬಾ ಹಿಂದಿನಿಂದ ಬಂದಿರುವಂತಹ ಈ ಒಂದು Somanakunitha ನಮ್ಮೂರಲ್ಲೂ ಕೂಡ ಇದೆ. ಒಂದು ಕೆಂಚರಾಯ ಮತ್ತೆ ಇನ್ನೊಂದು ದೂತರಾಯ ಅಂತ ಹೇಳಿ 2 ಸೋಮಗಳಿರುತ್ತೆ. ಸಿಕ್ಕಾಪಟ್ಟೆ ಖುಷಿನಲ್ಲಿ ನಾವು ನೋಡ್ಬೋದು ಇದನ್ನ. ಆ ಹರೆ ಸೌಂಡು, ಈ ಒಂದು ಕುಣಿತ ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ವಿಶೇಷತೆ ಏನು ಇಲ್ಲ ಅಂತ ಅನ್ಸಿದ್ರು ಕೂಡ ಅದೆಲ್ಲವನ್ನು ಹಿಂದಿಂದ ರೂಢಿಸ್ಕೊಂಡ್ ಬಂದಿರೋದನ್ನ ಹಾಗೆ ನಾವು ಇಲ್ಲಿವರೆಗೂ ನಡೆಸ್ಕೊಂಡ್ ಬಂದಿದೀವಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು ಅವರಿಗೆ. ಅವ್ರಿಗೆ ಹರೆ ಇಷ್ಟ ಆಯ್ತು ಅಂತ ಅಂದ್ರೆ ಹೀಗೆ ಎಲ್ರಿಗೂ ಕೂಡ ಪ್ರಸಾದ ರೀತಿನಲ್ಲಿ ಹೂವ ಕೊಡ್ತಾರೆ. ಇದಾದ್ಮೇಲೆ ಕೆಲವೊಂದು ಹೇಳಿಕೆನ ಹೇಳ್ತಾ ಹೋಗ್ತಾರೆ. ದೇವ್ರನ್ನ ಹೊಗಳಿ ಹೇಳೋ ಅಂತದ್ದು, ಹಾಡಿನ ಮೂಲಕ ಪದಗಳನ್ನ ಕಟ್ಟಿ ಹೇಳ್ತಾ ಹೋಗೋರು. ಅದು ಕೂಡ ನಮ್ಮೂರಲ್ಲಿ ಒಬ್ರು ಇನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅದನ್ನ ತುಂಬಾ ಅಂದ್ರೆ ತುಂಬಾ ದೇವ್ರನ್ನ ಹೊಗಳಿ ಪದಗಳನ್ನ ಕಟ್ಟಿ ಜನಪದ ಹೇಗಿರ್ತಾ ಇತ್ತು ಆ ತರ ಹೇಳ್ಕೊಂಡ್ ಬರೋ ಅಂತದ್ದು ಇರ್ತಾ ಇತ್ತು. ಕೆಲವೊಂದು ಮನೆಯವರು ಅಥವಾ ಹೆಚ್ಚಿನಾಗಿ ಹೇಳಕ್ ಬರೋ ಅಂತವ್ರು ಆ ಒಂದು ರೂಢಿನ ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ. ನೋಡಿ ಇವಾಗ ಆ ಒಂದು ಹೇಳಿಕೆನ ಹೇಳ್ತಿದ್ದಾರೆ.
ಅದಾದ್ಮೇಲೆ ಮತ್ತೆ ಒಂದ್ ರೌಂಡು Somanakunitha, ಅದಾದ್ಮೇಲೆ ಮತ್ತೆ ಅವರು ದೇವ್ರನ್ನ ಹೊಗಳೋದು, ಹೀಗೆ ಅದು ಕಂಟಿನ್ಯೂ ಆಗತ್ತೆ. ತುಂಬಾ ಅಂದ್ರೆ ತುಂಬಾ ಚಂದ ಇದನ್ನೆಲ್ಲ ನೋಡ್ಲಿಕ್ಕೆ. ಏನೇ ಬ್ಯಾಂಡ್ ಸೆಟ್ ಇದ್ರು ಕೂಡ ನಮ್ಮ ಹಳೆ ಸೌಂಡ್ ಕೇಳ್ತಾ ಇದ್ರೆ ಹಾಗೆ ಕೇಳ್ತಾ ಇರೋಣ ಅನ್ನಿಸ್ತಿರತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದಿಷ್ಟು ಪ್ರೋಗ್ರಾಮ್ಗಳೆಲ್ಲ ನಾವು ರಾತ್ರಿನೇ ಆದಷ್ಟು ಜನ ಅಂದ್ರೆ ಕೆಲವೊಬ್ರು ಮನೆಗಳೆಲ್ಲ Jathre ನಡೀತಿದೆ ಅಂದ್ರೆ ಹತ್ರದ ರಿಲೇಷನ್ಸ್ಗಳು ಎಲ್ರೂ 2 ದಿನ ಒಂದ್ ದಿನ ಮುಂಚೆನೆ ಬಂದಿರ್ತಾರೆ. ಇದನ್ನೆಲ್ಲ ಜನಗಳ ಒಂದು ಎಂಟರ್ಟೈನ್ಮೆಂಟ್ಗೆ ಅಂತ ಮಾಡಿದ್ದು. ಇತ್ತೀಚೆಗೆ Somanakunitha ಜೊತೆಗೆ ವೀರಗಾಸೆ ಕೂಡ ನಾವು ನಮ್ಮ ಊರಿನಲ್ಲಿ ಏರ್ಪಡಿಸಿರ್ತಾರೆ. ಆಲ್ಮೋಸ್ಟ್ ಎಲ್ರೂ ಕೂಡ ಈ ಒಂದು ವೀರಗಾಸೆ ಆಗಿರ್ಬೋದು, Somanakunitha ಆಗಿರ್ಬೋದು, ಅವ್ರವ್ರು ಊರುಗಳಲ್ಲಿ ಇದನ್ನ ನೋಡಿರೋ ಅಂತವ್ರು ಇದ್ದೇ ಇರ್ತಾರೆ. ನಾವ್ ಎಷ್ಟೇ ನೋಡಿದ್ರು ಕೂಡ ಇದನ್ನ ನೋಡ್ಲಿಕ್ಕೆ ನಮ್ಗೆ ಇನ್ನೂ ನೋಡ್ಬೇಕು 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 ಅಂತ ಅನ್ಸೋದ್ ಮಾತ್ರ ಕಡಿಮೆ ಆಗದೇ ಇಲ್ಲ. ಇದಾದ್ಮೇಲೆ Dollukunitha ಕೂಡ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಒನ್ ಬೈ ಒನ್ ಒನ್ by one ಎಲ್ರು ಕೂಡ ಈ ಒಂದು ಪ್ರೋಗ್ರಾಮ್ನ ನೋಡ್ಲಿ ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಇದಿಷ್ಟನ್ನು ಇಡೀ ರಾತ್ರಿ ಊರೊಳಗಡೆಯಿಂದ ದೇವಸ್ಥಾನಕ್ಕೆ ಹೋಗೋವರ್ಗು, ಅಂದ್ರೆ 1 ಕಿಲೋಮೀಟರ್ ಅಷ್ಟು ದೂರ ಆಗ್ಬೋದು ನಮ್ಮ ಊರು ಒಳಗಡೆಯಿಂದ ದೇವಸ್ಥಾನ. ಅದಕ್ಕೋಸ್ಕರ ಆದಷ್ಟು ದೂರ ಹೋಗೋವರ್ಗು ಇದೆಲ್ಲಾ ಪ್ರೋಗ್ರಾಮ್ಗಳನ್ನ ಅಲ್ಲೇ ನಿಲ್ಲಿಸ್ಕೊಂಡು ಮಾಡಿಸ್ಕೊಂಡು ನಿಧಾನವಾಗಿ ದೇವರ ಮೆರವಣಿಗೆನ ಒಂದು 2:30 3 ಗಂಟೆ ಬೆಳಗಿನ ಜಾವ ಆಗೋವರ್ಗು ಇದನ್ನ ನಿಧಾನವಾಗಿ ಪ್ರೋಗ್ರಾಮ್ ನಡೆಸ್ಕೊಂಡ್ ನಡೆಸ್ಕೊಂಡ್ ಮುಂದೆ ಹೋಗ್ತಾ ಇರ್ತಾರೆ. ತುಂಬಾ ಜನ ಬಂದಿದ್ದು ಅದಷ್ಟನ್ನು ನಿಂತು ನೋಡಿ ತಾಳ್ಮೆಯಿಂದ ದೇವಸ್ಥಾನಕ್ಕೆ ದೇವರನ್ನ ಬಿಟ್ಟು ಅಲ್ಲಿಂದ ಬರ್ತಾರೆ. ಅಂದ್ರೆ ಮೆರೆಯೋ ದೇವ್ರು ಏನಿರುತ್ತೆ ಅದನ್ನ ತಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬರ್ತಾರೆ. ಇದು ಅವತ್ತಿನ ನೆಕ್ಸ್ಟ್ ಡೇ ಅಂದ್ರೆ ಸ್ಯಾಟರ್ಡೆ ಬೆಳಗ್ಗೆ ಎಲ್ರೂ ಕೂಡ ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಒಂದೇ ಸಲ ಕುತ್ಕೊಂಡು ಎಲ್ರು ಟಿಫನ್ ಮಾಡ್ತಾ ಇದ್ವಿ. ನಮ್ಮ ಹರೀಶನಂತೂ ಎಲ್ರು ರೇಗಿಸ್ತಾನೆ ಇದ್ರು ನಮ್ಮ ಮನೆಯವರು ಎಲ್ಲ. ಇದಾದ್ಮೇಲೆ ಟಿಫನ್ ಎಲ್ಲ ಆದ್ಮೇಲೆ ನಾವು ಮಧ್ಯಾಹ್ನ ಹೋಳ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟನ್ನೆಲ್ಲ ರೆಡಿ ಮಾಡ್ತಾ ಇದ್ವಿ. ತುಂಬಾ ಜಾಸ್ತಿ ಜನ ಇದ್ದಿದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ಬೇಕಾಯ್ತು.
ಒಂದ್ ಕಡೆ ಹೊಡೆ ಬೇಯ್ತಾ ಇದೆ, ಇನ್ನೊಂದ್ ಕಡೆ ಒಬ್ಬಟ್ಟು ಮಾಡ್ತಾ ಇದೀವಿ. ಅಡ್ಗೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಅಡ್ಗೆ ಎಲ್ಲ ಕಂಪ್ಲೀಟ್ ಆಗಿ ನಾವು ಮುಗಿಸಿ ನಾವು ರೆಡಿ ಆಗ ಅಷ್ಟ್ರಲ್ಲಿ ದೇವ್ರಿಗೆ ಆರತಿ ಕೂಡ ಸ್ಟಾರ್ಟ್ ಆಯ್ತು. ದೇವ್ರಿಗೆ ಆರತಿ ತಗೊಂಡ್ ಹೋಗೋದು ತೇರಿರೋದು ಶನಿವಾರ ಇದು, ಅಂದ್ರೆ 12ನೇ ತಾರೀಕು. ನಮ್ಮನೆಯಲ್ಲಿ ನಮ್ಮ ಸಿರಿ ತಗೊಂಡು ಹೋಗ್ತಾ ಇದ್ದಾಳೆ, ನಮ್ಮ ಭಾವನ್ ಮಗಳು. ಎಲ್ರ ಮನೇಲೂ ಕೂಡ ಎಲ್ರು ಹೀಗೆ ತೇರ್ ದಿನ ಆರತಿನ ಮಾಡಿ ತಗೊಂಡೋಗೋದು ಒಂದು ರೂಢಿ. ಮನೇಲಿ ಊಟ ಎಲ್ಲ ಮುಗಿಸಿ ಆರತಿ ಎಲ್ಲ ಹೋಗಿ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆದ್ಮೇಲೆ ತೇರಿರುತ್ತೆ ಅಂತ ನಾವು ಕೂಡ ಎಲ್ರು, ಅಂದ್ರೆ ಸ್ವಲ್ಪ ದೂರ ಇರುತ್ತಲ್ವಾ, ಹಾಗಾಗಿ ಎಲ್ರು ಕಾರ್ಗಳಲ್ಲಿ ದೇವಸ್ಥಾನದ ಹತ್ರ ಹೋದ್ವಿ. ನಾವು ಹೋಗೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ನೋಡಿ ಇಲ್ಲಿ ಎಷ್ಟೊಂದ್ ಜನ ಬಂದ್ಬಿಟ್ಟಿದ್ದಾರೆ. ಇದು ಅಕ್ಕಪಕ್ಕ ಇರುವಂತಹ ಊರುಗಳ ಎಲ್ರು ಬಂದು ಜಾಯಿನ್ ಆಗಿ ಮಾಡೋ ಅಂತ ಹಬ್ಬ ಆಗಿರೋದ್ರಿಂದ ಎಲ್ಲಾ ಊರ್ನವರು ಬಂದ್ಬಿಡ್ತಾರೆ. ಅಂದ್ರೆ 8-10 ಊರು ಸೇರಿ ಮಾಡೋ ಅಂತ Jathre ಆಗಿರೋದ್ರಿಂದ ನಮ್ಮೂರ್ ದೇವಸ್ಥಾನ ಅದು. ಫಸ್ಟು ಏನ್ ಆರತಿ ಹೋಗಿರತ್ತೆ, ಆರತಿ ತೇರ್ ಬಂಡಿ ಅಂತ ಹೇಳ್ತೀವಿ ನಾವು. ತೇರ್ ಬಂಡಿಗೆ ಈ ಕುಕ್ಕೆಗಳಲ್ಲಿ ತಗೊಂಡ್ ಹೋಗ್ತಾ ಇರೋದು ಹೆಡೆ. ತೇರ್ ಬಂಡಿಗೆ ಫಸ್ಟು ಅನ್ನ ಹಾಕ್ತಾರೆ, ಅದಾದ್ಮೇಲೆ ತೇರ್ನ ಎಳಿಬೇಕು ಅನ್ನೋವಂಥದ್ದು ವಾಡಿಕೆ ಅಲ್ಲ. ಹಾಗಾಗಿ ದೇವ್ರ ಮೆರಿಯೋ ದೇವ್ರ ಜೊತೆ, ಅಂದ್ರೆ ಮೆರಿಯೋ ದೇವ್ರು ಮುಂದೆ ಇರುತ್ತೆ, ಅದಾದ್ಮೇಲೆ ಹಿಂದೆ ಆರತಿಗಳರು ನಮ್ಮೂರವ್ರು, ಅದ್ರ ಜೊತೆ ಅಕ್ಕಪಕ್ಕದ ಹಳ್ಳಿಗಳವರು ಎಲ್ರು ಸೇರಿ ಹೀಗೆ ಆರತಿನ ಹೊತ್ತು ದೇವಸ್ಥಾನನ 3 ಸುತ್ತು ಪ್ರದಕ್ಷಿಣೆ ಹಾಕೊಂಡ್ ಬರ್ತಾರೆ. ಅದಾದ್ಮೇಲೆ ತೇರ್ ಬಂಡಿಗೆ ಹೆಡೆ ಹಾಕಿ ತೇರ್ನ ಹೀಗೆ ಮುಂದೆ ತರ್ತಾರೆ. ತುಂಬಾ ತುಂಬಾ ಅದ್ರ ಮೇಲೆ ಮೆರೆಯೋ ದೇವ್ರು ಕೂಡ ಇರುತ್ತೆ. ತುಂಬಾ ಹತ್ರಕ್ಕೆ ಬಂದಾಗ್ಲೂ ಕೂಡ ನಾನ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿರತ್ತೆ ಅಂತ. ಇದು ತುಂಬಾ ಖುಷಿಯಿಂದ ನಾವು ಏನ್ ಮಾಡ್ತೀವಿ, ಬಾಳೆಹಣ್ಣಿಗೆ ದವನನ ಸಿಕ್ಸಿ ಅದ್ರ ಮೇಲೆ ಎಸಿತೀವಿ. ಗಂಡ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಕ್ರೇಜು, ನಾನು ಕಳಸಕ್ಕೆ ಹೊಡಿಲೇಬೇಕು ಈ ಸಲನಾದ್ರೂ ಅಂತ ಹೇಳ್ಬಿಟ್ಟು ಅದಕ್ಕೆ ಹರಸ್ಕೊಂಡು ಆ ಕಳಸನ ನಾವು ಬಾಳೆಹಣ್ಣಿಂದ ಹೊಡೆದ್ರೆ ನಮ್ಮ ಒಂದು ಹರಕೆ ಫಲಿಸುತ್ತೆ ಅನ್ನೋದೊಂದು ಕೂಡ ಅಲ್ಲಿ ಮಾತಿದೆ. ಹೀಗೆ ಒಂದ್ ರೌಂಡ್ ಹೋಗಿ ಮತ್ತೆ ರಿವರ್ಸ್ ಬಂದು ಅದೇ ಜಾಗದಲ್ಲಿ ನಿಲ್ಲುತ್ತೆ ಈ ಒಂದು ತೇರು. ತೇರೆಲ್ಲ ಆದ್ಮೇಲೆ Jathre ಒಳಗಡೆ ಹೋಗಿ ನಮ್ ಪುಟಾಣಿ ನೋಡಿ ಇಲ್ಲಿ ಅದಷ್ಟು ಆಲ್ರೆಡಿ ಜಾತ್ರೆಲಿ ಹೋಗಿ ತಗೊಂಡ್ ಬಂದ ಅವ್ರ ಅಯ್ಯನ ತುಂಬಾ ಹತ್ರದಿಂದ ನೋಡ್ತಾ ಇದ್ದಾಳೆ, ಎತ್ಕೊಂಡು ತೋರಿಸ್ತಾ ಇದಾರೆ ಹೊರಯ್ಯ ಹೇಗಿದೆ ಅಂತ ಹೇಳಿ. ಮಕ್ಳುಗಳಿಗಂತೂ ಜಾತ್ರೆಗೆ ಹೋಗೋದು ಇದೊಂದೇ ನೋಡಿ, ಆಟ ಸಾಮಾನ್ ತಗೊಂಡ್ ಬರೋದು ತಗೊಂಬರೋದು ತಗೊಂಬರೋದು, ಒಂದಷ್ಟು ರಾಶಿ ಇದು ತಗೊಂಬರ್ಬೇಕು. ಸಂಜೆ ಮತ್ತೆ ಊಟ ಎಲ್ಲ ಮುಗ್ಸಿ ನಮ್ಮನೆಯವರು, ಅವರಣ್ಣ ಹಾಗೆ ನಮ್ ರಮೇಶ್ ಎಲ್ರು ಕುತ್ಕೊಂಡು ದೇವ ಎಲ್ರು ಕುತ್ಕೊಂಡು ಚಕ್ಕಬರ ಹಾಡ್ತಾ ಇದ್ರು. ಇದೊಂದು ಕ್ರೇಜ್. ಇದ್ರಲ್ಲಿ ಏಂತಕ್ಕಪ್ಪ ಚಿಪ್ಪ ಇಟ್ಕೊಂಡು ಆಡ್ತಿದ್ದಾರೆ ಅಂದ್ರೆ, ಬೇಳೆನ ಹಿಡಿದು ಅವ್ರಿಗೆ ಬೇಕ್ ಬೇಕಂತ ಎಷ್ಟು ಬೇಕೋ ಅಷ್ಟನ್ನ ಬೇಳೆ ಹಿಡಿದಾಕ್ತಾರೆ ಅಂದ್ಬಿಟ್ಟು ತಲೆ ಓಡ್ಸಿ ಈ ತರ ಚಿಪ್ಪಲ್ಲಿ ತಗೊಂಡು ಆಟ ಆಡ್ತಾ ಇದ್ದಾರೆ. ಏನೋ ಒಂಥರ ನೋಡ್ಲಿಕ್ಕೆ ನಗು ಬರ್ತಾ ಇತ್ತು. ಏನ್ರಿ ಹಿಂಗಾಡ್ತಿದ್ರ ಅಂದಿದ್ದಕ್ಕೆ, ಅಯ್ಯೋ ಸಿಕ್ಕಾಪಟ್ಟೆ ಇವನು ಮೋಸ ಆಡ್ತಾನೆ, ಬೇಕು ಬೇಕಂತ ಬೇಳೆ ಹಿಡಿದಾಕ್ತಾನೆ ಅಂದ್ಬಿಟ್ಟು ಈ ತರ ಕಿತ್ತಾಡ್ಕೊಂಡು ಅದನ್ನ ನೋಡ್ಲಿಕ್ಕೆ ಬೇರೆಯವ್ರಿಗೆ ಮಜಾ ಬರ್ಬೇಕು, ಅಷ್ಟು ಕ್ರೇಜ್ ಅಲ್ಲಿ ಆಟ ಆಡ್ತಿದ್ದಾರೆ. ಅಣ್ಣ ತಮ್ಮ ನೋಡಿ ಹೆಂಗಾಡ್ತಾರೆ. Health discussion. ಅದಾದ್ಮೇಲೆ ನೆಕ್ಸ್ಟ್ ಡೇ ಮನೆಗಳಿಗೆ ದೇವ್ರು ಬರುತ್ತೆ. ನಮ್ಮ ಮನೆಗೆ ಬರೋ ಅಷ್ಟ್ರಲ್ಲಿ ಒಂದು 12:30 ಆಗೋಯ್ತು. ದೇವ್ರು ಬಂದ ತಕ್ಷಣ, ಮನೆ ಮುಂದೆ ದೇವ್ರು ಬಂದು ನಿಂತ ತಕ್ಷಣ ಅದೇನೋ ಒಂಥರ ಖುಷಿ. ಇದಕ್ಕೆ ಕಾಲಿಗೆ ನೀರು ಹಾಕಿ ಆರತಿ ಮಾಡಿ ದೇವ್ರನ್ನ ಒಳಗಡೆ ಕರ್ಕೊಂತೀವಿ. ಎಷ್ಟು ಭಕ್ತಿಯಿಂದ ಒಳಗಡೆ ಕರ್ಕೋಬೇಕು ಅಂತ ಅನಿಸ್ತಿದೆ. ನನ್ ಮಗನ್ ನೋಡಿ, ಚಿಕ್ಕನು ಆ ಚೌಟಿನ ಹಾಕೊಂಡ್ ನಿಂತಿದ್ದಾನೆ. ನಾನ್ ನೋಡೇ ಇರ್ಲಿಲ್ಲ ಅಷ್ಟು ಪುಟ್ ಪುಟಾಣಿಗೆ ಪಂಚೆ ಉಟ್ಕೊಂಡು ಗಂಡ್ಮಕ್ಳೆಲ್ಲ ಒಂಥರ ಇವತ್ತು ಅಂದ್ರೆ ಮದ್ವೆಗಳೆಲ್ಲ ಹಾಕೊಳೋದು ರೂಢಿ ಇರುತ್ತೆ. ನಮ್ಮ ಊರಿನ ಹಬ್ಬದಲ್ಲಿ ದೇವ್ರ ಮನೆಗೆ ಕರ್ಕೊಂಡ್ ಬರ್ಬೇಕಾದ್ರೆ ಎಲ್ಲರ ಮನೆಗಳಲ್ಲೂ, ನಮ್ಮ ಮನೇಲಿ ಅಂತಲ್ಲ ಎಲ್ರ ಮನೇಲೂ ಈ ತರ ವೈಟ್ ಅಂಡ್ ವೈಟ್ ಪಂಚೆ ಹಾಕೊಂಡು ರೆಡಿ ಆಗಿರ್ತಾರೆ. ಹೆಣ್ಮಕ್ಳೆಲ್ಲ ಸ್ಯಾರಿಗಳು ಹಾಕೊಂಡು ರೆಡಿ ಆಗಿರ್ತಾರೆ. ನನ್ ಮಗ ನೋಡಿ ಅಲ್ಲಿ ಚಿಕ್ಕೊಂಡ್ ನಿಂತಿದ್ದಾನಲ್ಲ, ಚೌಟಿ ಹಾಕೊಂಡ್ ನಿಂತಿದ್ದಾನೆ. ಆರತಿ ಮಾಡಿ ಒಳಗಡೆ ಕರ್ಕೊಂತಾ ಇದೀವಿ. ನೋಡಿ ಎಲ್ಲಿ ಬಂದ. ಅದು ನೋಡಿದ ತಕ್ಷಣ ನನಗೆ ನಗು ಬಂದ್ಬಿಡ್ತು, ಏನ್ ಚಣಿ ನೀನು ದೇವ್ರ ಕರ್ಕೊಂಡ್ ಬರಂಗ್ ಆಗೋಗ್ಬಿಟ್ಟಿಯಲ್ಲ ಅಂತ. ನಾನು ಯಶು ಆರತಿ ಮಾಡ್ತಾ ಇದೀವಿ, ದೇವ್ರನ್ನ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಕರ್ಕೊಂಡ್ ಬರೋದು. ಅಂದ್ರೆ ಭಾನುವಾರ ಎಲ್ರ ಮನೆಗೆ ಹೋಗುತ್ತೆ, ನಮ್ಮ ಮನೆ ಮಾತ್ರ ಅಲ್ಲ, ಇಡೀ ಊರಲ್ಲಿ ಎಲ್ರ ಮನೆಗೂ ಹೋಗುತ್ತೆ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮ್ಮ ಮನೆಗೆ ಭಾನುವಾರ ಬರುತ್ತೆ. ನಾನ್ ವೆಜ್ ಅವರು ಈ ಭಾನುವಾರ ಎಲ್ಲ ನಾನ್ ವೆಜ್ ಎಲ್ಲ ಮಾಡಿ ಅದಾದ್ಮೇಲೆ ನಾನ್ ವೆಜ್ ಎಲ್ಲ ಫುಲ್ ಖಾಲಿ ಮಾಡಿ ತೊಳೆದು ಬಳ್ದು ಅದು ನೆಕ್ಸ್ಟ್ ಡೇ ಅಂದ್ರೆ ಸೋಮವಾರ ಅವರು ದೇವ್ರನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ದೇವ್ರು ಬಂದು ನಮ್ಮ ಮನೇಲಿ ಕೂತ ಆಯ್ತು. ಇವಾಗ ನಮ್ ಸುಖಿ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊತಿದ್ದಾನೆ. ಅಣ್ಣ ತಮ್ಮದಿರು ಇವರಿಬ್ರು ಚಿಕ್ಕವರು, ನಮ್ಮ ಭಾವನ್ ಮಗ ಹಾಗೆ ನನ್ ಮಗ. ದೇವ್ರು ಬಂದು ಕೂತ್ಕೊಂಡ್ಮೇಲೆ ನಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನ ನಾವು ಅದಕ್ಕೆ ನೈವೇದ್ಯ ಮಾಡಿಸ್ತೀವಿ. ಅಂದ್ರೆ ಪ್ರತಿ ವರ್ಷ ನಾವು ನಮ್ಮ ಊರಿನ ಗ್ರಾಮ ದೇವತೆಗೆ ಮೊಸರನ್ನ ಬೆಲ್ಲ ತುಂಬಾ ಇಷ್ಟ ಅಂತ ಹೇಳಿ ಎಡೆಗೆ ಮೊಸರನ್ನ ಹಾಗೆ ಹಣ್ಣು ಹಂಪ್ಲು ಅದನ್ನೆಲ್ಲ ತಗೊಂಡ್ ಬಂದು ಫಲಾಹಾರ ಮಾಡಿ ನೈವೇದ್ಯಕ್ಕೆ ಅಂತ ಹೇಳಿ ಪಂಚಾಮೃತ ಎಲ್ಲ ಮಾಡಿ ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ಬೋದು. ಬಟ್ ನಮ್ಮ ಊರಿನಲ್ಲಿ ನಮ್ಮ ಮನೆಯಲ್ಲಿ ಜಾಸ್ತಿ ನನಗೆ ಗೊತ್ತಿರೋ ತರ ಪ್ರತಿ ವರ್ಷನೂ ನಾವು ಮೊಸರನ್ನನೇ ಹೆಡೆಗೆ ಅಂತ ಹೇಳ್ಬಿಟ್ಟು ಇಡೋದು. ಸೀರೆನ ಬಳೆನ ತಗೊಂಬಂದು ಮಡ್ಲಕ್ಕಿ ಇಟ್ಟು ಭಕ್ತಿಯಿಂದ ನಮಸ್ಕರಿಸಿ ಅದಕ್ಕೆ ಜಗನ್ಮಾತೆ ನಮ್ಗೆ ಒಳ್ಳೇದ್ ಮಾಡು ಅಂತ ಹೇಳಿ.
ನಾವು ದೇವ್ರಿಗೆ ಈ ತರ ಪೂಜೆನ ಸಲ್ಲಿಸ್ತೀವಿ ಪ್ರತಿ ವರ್ಷ. ಇದು Jathre ಆದ ನೆಕ್ಸ್ಟ್ ಡೇ ಅಂದ್ರೆ ಭಾನುವಾರ ಬರುವಂತದ್ದು. ದೇವ್ರು ಇರುವಾಗ್ಲೇ ನಮ್ಮ ಯಶು ಎಲ್ರೂನು ಸೆಲ್ಫಿ ತಗೊಳ್ಳೋಣ ಬನ್ನಿ, ಸೆಲ್ಫಿ ತಗೊಳ್ಳೋಣ, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ಲು. ದೇವ್ರಿಗೆ ಎಲ್ರು ಅವ್ರವ್ರ ಪೇರ್ ಜೋಡಿ ಜೋಡಿ ಹೋಗಿ ಎಲ್ರು ನಮಸ್ಕಾರ ಮಾಡ್ಬೇಕಲ್ವಾ. ಎಲ್ರು ಮನೆಗೆ ಹೋಗಿರೋದ್ರಿಂದ ತುಂಬಾ ಲೇಟ್ ಆಗ್ಬಿಡುತ್ತೆ. ಒಬ್ಬೊಬ್ರು ಮನೇಲೆ ಒಂದೊಂದ್ ಗಂಟೆ ಮಾಡಿದ್ರೆ ಎಲ್ರು ಮನೇನು ಕವರ್ ಮಾಡಕ್ ಆಗಲ್ಲ. ಒಬ್ಬೊಬ್ರೆ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡ್ ಕೂತ್ರೆ ಅದು ಆಗಲ್ಲ, ತುಂಬಾ ಲೇಟ್ ಆಗ್ಬಿಡತ್ತೆ ಅಂತ ಹೇಳಿ ಒಂದೊಂದ್ ಫ್ಯಾಮಿಲಿ ಒಂದೊಂದ್ ಫ್ಯಾಮಿಲಿ ಜೋಡಿಯಾಗಿ ನಿಂತು ನಾವು ಪೂಜೆ ಸಲ್ಲಿಸ್ತೀವಿ. ನಮ್ ಮನೆಯವ್ರು ಮಾತ್ರ ಪೂಜೆ ಮುಗಿಸ್ಲೇ ಇಲ್ಲ, ಬೇಗ ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು. ನಾನ್ ಮುಗ್ಸಿ ಬಂದು ಎಷ್ಟೊತ್ತಾದ್ರೂನು ಅವ್ರು ಇನ್ನೂ ನಮಸ್ಕಾರ ಮಾಡೋದು, ಪೂಜೆ ಮಾಡೋದು ಮಾಡ್ತಾನೆ ಇದ್ರು. ನನ್ ಮಗನು ಕೂಡ ಪುಟ್ಟದಾಗ್ ಬಂದು ಅದು ಎಲ್ಲೋ ಹೋಗ್ ಕುತ್ಕೊಂಡ್ಬಿಟ್ಟಿದ್ದ, ಮತ್ತೆ ಬಂದು ಅವನ್ಗೂ ಕೂಡ ಅಪ್ಪಾಜಿ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ಮಾವ ಪೂಜೆ ಮಾಡೋ ಬಾರ, ಎಲ್ಲೋ ಹೋಗಿದ್ಯಾ ಅಂತ ಹೇಳಿ ಕರ್ಕೊಂಡ್ ಬಂದು ಪೂಜೆ ಮಾಡಿಸ್ತಾ ಇದ್ರು. ನೋಡಿ ಅವ್ರವ್ರವ್ರವ್ರ ಫ್ಯಾಮಿಲಿ ಸಮೇತ ನಿಂತು ಪೂಜೆ ಮಾಡಿ ದೇವ್ರಿಗೆ ಆರತಿ ಮಾಡಿ ಮಡ್ಲಕ್ಕಿನೆಲ್ಲ ಕಟ್ಟಿ ವಾಪಸ್ ನೆಕ್ಸ್ಟ್ ಮನೆಗೆ ಕಳಿಸ್ಬೇಕಾದ್ರೂ ಕೂಡ ನಾವು ಹೀರ್ಗಾಯಿನ ಹೊಡೆದು ಅಲ್ಲೂ ಒಂದ್ಸಲ ಆರತಿನ ಮಾಡಿ ಪಕ್ಕದ ಮನೆವರೆಗೂ ಕಳಿಸಿ ಬರ್ತೀವಿ. ನಮ್ಮನೆಗೆ ಮಹಾಲಕ್ಷ್ಮಿನೇ ಬಂದು ಹೋದಂಗ ಆಗೋಯ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಬಂದ್ಬಿಡತ್ತೆ. ದೇವ್ರು ಬರುತ್ತೆ ಅಂತ ಬೆಳಗ್ಗೆಯಿಂದನೇ ನಾವು ರೆಡಿ ಮಾಡಿರ್ತೀವಿ. ನನ್ ಮಗನ ಅವ್ರ ಅತ್ತೆ ಮಾತಾಡಿಸ್ತಾ ಇದಾರೆ. ದೇವ್ರನ್ನ ಕಳಿಸಿ ಪಕ್ಕದ ಮನೆಗೆ ಕಳ್ಸಾದ್ಮೇಲೆ ನಮ್ದು ಒಂದ್ ರೌಂಡ್ ಫೋಟೋ ಶೂಟ್ ರೀ. ಎಲ್ರೂನು ಕೂರ್ಸಿ ಅವ್ರವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ಫಸ್ಟ್ ಗಂಡ್ ಮಕ್ಳೆಲ್ಲ ಒಂದ್ಸಲ, ಹೆಣ್ಮಕ್ಳೆಲ್ಲ ಒಂದ್ಸಲ. ಈ ಸಲ ತುಂಬಾ <laughs> ತುಂಬಾ ಅಂದ್ರೆ ತುಂಬಾ ಖುಷಿ ಆಗುವಂತದ್ದು ಅಂದ್ರೆ ನಮ್ ಪುಟಾಣಿ ಭುವಿ ಬಂದಿದ್ಲು, ಅದಕ್ಕೆ ತುಂಬಾ ಸ್ಪೆಷಲ್ ಅನ್ನಿಸ್ತು.
ಇವರು ನಮ್ಮ ಅತ್ತೆನ ತಂಗಿ, ಅವ್ರ ಮಗನೇ ಏಕೈಕ ಪುತ್ರ ನವೀನ. ನಿಮ್ ಮಿಸಸ್ ಎಲ್ಲಿ?
ನಂಬರ್ ಚೆನ್ನಾಗಿರೋರು ಅಂತ ಹೇಳು.
ಈ ಫ್ಯಾಮಿಲಿಗಳನ್ನ ನಾನು ಪರಿಚಯ
ಸರ್ವೆ ನಂಬರ್ ಚೆನ್ನಾಗಿದೆ.
ಆತರ ಏನಿಲ್ಲ.
ಮಾಡ್ಕೊಡ್ತಿದೀನಿ.
ಎಲ್ಲಿ ನಿಮ್ ಮನೆಯವರಲ್ಲಿ?
ಇವ್ರು ಓನರ್, ಇಲ್ಲೇ ಇದ್ದಾರೆ.
ಇವ್ರು ನವೀನ್ ಮಿಸಸ್, ಇವರು ಸಂಜು ಅಂತ.
ಇದು ಹೊಸ ಜೋಡಿ.
ಹಾಯ್, ಆಲ್ the best ಅಕ್ಕ. Thank you.
ನಮ್ಗೆ ಯೂಟ್ಯೂಬ್ಗೆ ಅಂತ ಹೇಳ್ಬಿಟ್ಟು ಆಲ್ the best ಅಕ್ಕ ಅಂತ ಹೇಳ್ತಾ ಇದಾರೆ.
ಇವರು ಡ್ಯಾನ್ಸ್ ಹರೀಶ್ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅವ್ರ ಹೆಸರು ಹರೀಶ್ ಅಂತ ಹೇಳಿ.
ಹಾಯ್,
ಇವ್ರ ಮಿಸಸ್, ನಿನ್ ಮಿಸಸ್ ನ ಪರಿಚಯ ಮಾಡ್ಕೊಡ.
ಇವರು ನಮ್ಮ ಮಿಸಸ್, ಅವ್ರ ಹೆಸರು ಶ್ರುತಿ ಅಂತ.
ಪ್ರತಿ ವರ್ಷ ನಾವಿಷ್ಟು ಜನ ಇನ್ನೂ ಎಕ್ಸ್ಟ್ರಾನೆ, ಇದ್ರಲ್ಲಿ ಕೆಲವೊಬ್ರು ಮಿಸ್ ಆಗಿದ್ದಾರೆ.
ಇವರು ನಮ್ಮ ಅಕ್ಕ ಪಮ್ಮಕ್ಕ, ಅಂದ್ರೆ ನಮ್ಮ ಮನೆಯವರ ಅಕ್ಕ, ನಮ್ಮ ಅಕ್ಕ.
ಇಷ್ಟೆಲ್ಲ ಸೇರಿನೂ ಕೂಡ ನಾವು ಈ ಒಂದು ಹಬ್ಬಕ್ಕೆ ಜಾಯಿನ್ ಆಗ್ತೀವಿ.
ಇವ್ರನ್ನ ಹೊನ್ನೂರ್ ಕೈಲಿ ಕೊಟ್ಟಿದ್ದಾರೆ. ಇವ್ರಿಗೆ ಇಬ್ರು ಮಕ್ಳು, ಅವ್ರಿಬ್ರು ಕೂಡ ಪರಿಚಯ ಮಾಡ್ಕೊಡ್ತೀನಿ.
ನಮ್ಮ ಮನೆಯವರ ಅಕ್ಕ,
ಇವರಿಬ್ರು ಸುರ ಸುಂದರಂಗಿದಿರೋ ನಮ್ಮ ಮನೇಲಿ.
ಅವ್ರ ಮಕ್ಳು.
ನಮ್ಮ ಬೊಮ್ಮಕ್ಕನ ಮಕ್ಳು, ಇಬ್ರು ಮಕ್ಳು, ಒಬ್ಳು ಕವಿತಾ, ಒಬ್ಳು ಯಶು.
ಇಬ್ರು ಮಕ್ಕಳು.
ಹಾಯ್ ಹಾಯ್.
ಇವ್ರು ನಮ್ಮ ಹಸ್ಬೆಂಡ್ ರಮೇಶ್ ಅಂತ.
ಇವ್ರದ್ದು ನಮ್ ತರನೇ ಲವ್ ಕಮ್ ಅರೇಂಜ್.
ಲಾಸ್ಟ್ ಇಯರ್ ಇದು ಹೊಸ ಜೋಡಿ ಆಗಿತ್ತು.
ಇವರೆಲ್ಲ ಮೆನ್ಷನ್.
Hi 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 hi. ನಿಮ್ ಯೂಟ್ಯೂಬ್ ಚಾನೆಲ್ಗೆ all the best.
Thank you.
Thank you, thank you Yashu ನಂಗೆ ವಿಶ್ ಮಾಡಿದ್ದಕ್ಕೆ.
ತುಂಬಾ ಕ್ಯೂಟ್ ಆಗಿರುವಂತಹ ಒಂದು ಪುಟ್ಟದಾಗಿರುವಂತಹ ಗೊಂಬೆ ಹಾಳಾಗಿದೆ ಈ ಫ್ಯಾಮಿಲಿಗೆ. ಎಲ್ಲಿ ನನ್ ಮಗಳು?
ಅಲ್ಲಿ.
ಓಡು ಎತ್ಕೊಂಬ.
ಈ ಸಲ ನಮ್ಮ ಫ್ಯಾಮಿಲಿಗೆ ನ್ಯೂ ಮೆಂಬರ್ ಆಗಿ ಜಾಯಿನ್ ಆಗಿರೋದು ನಮ್ ಭುವಿ.
ಅದೇನಾಗ್ಬೇಕು ಜನಿ ನಿನಗೆ?
ಅತ್ತೆ.
ಏನಂತೆ?
ಅತ್ತೆ, ಪೊಮ್ಮ ಅತ್ತೆ.
ನನ್ ಮಗ ಅಂತೂ ಮನೇನೆ ಸೇರಿಲ್ಲ.
ಪಮ್ಮತ್ತೆ.
3-4 ದಿನ ಇಟ್ಕೊಂಬಂದ್ ಇಟ್ಕೊಂಬಂದು ಅವನನ್ನ ಕರ್ಕೊಂಡ್ ಬಂದಿರೋದಾಯ್ತು.
ನೋಡಿ ನೋಡಿ ನಮ್ದು ಗೊಂಬೆ.
ಫಸ್ಟ್ ಟೈಮ್ ನಮ್ ಭುವಿಗೆ ಒಂದ್ ಹಲ್ ಬಂದ್ಬಿಟ್ಟಿದೆ.
ಅಲ್ಲಿ
ಯಾರು ಅಬ್ಸರ್ವ್ ಮಾಡಿಲ್ಲ, ನಾನೇ ಫಸ್ಟ್ ನೋಡಿದ್ದು.
ನಿಜ
ಅದ್ ಹಲ್ ಬೇಕಾದ್ರೆ ವೈಟ್ ಕಾಣಿಸ್ತು, ಏನದು ಅಂತ ನೋಡಿದ್ರೆ ಹಲ್ ಬಂದ್ಬಿಟ್ಟಿದೆ.
ಬಂದೈತೆ ಬಂದೈತೆ ಪುಟಾಣಿ ಗೊಂಬೆ ಅಲ್ಲಿ ಬಂದಿದೆ ಹಲ್ಲು.
ಇನ್ನು 6 ಮಂತ್ಸ್ ಬೇಬಿ ಅಷ್ಟೇ.
ಹಾಯ್ ಫ್ರೆಂಡ್ಸ್, ಇದು ನನ್ನ ಮಗಳು.
ಸೊ ಬೇಗ ಹಲ್ ಬಂದ್ಬಿಟ್ಟಿದೆ ಅಂತ ಹೇಳಿ ಹಲ್ ಮಾತಾಡ್ಕೊಂಡ್ ಕೂತಿದ್ವಿ.
ಹಾಯ್, ಇವರು ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪನ ಅಣ್ಣ.
ನನ್ನ ಮಗಳು ಅವ್ರ ದೊಡ್ಡಪ್ಪನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿದ್ದಾಳೆ.
ಆಮೇಲೆ ಇವರು, ಅವ್ರ ಹೆಸರು ಶಿವಕುಮಾರ್,
ಆ ದೊಡ್ಡಮ್ಮನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಮರ್ತೋಗ್ಬಿಡ್ತು.
ಅವ್ರ ಹೆಸರು ಚೈತ್ರ ಅಂತ.
ಸೊ ಅವತ್ತಿನ ದಿನನೇ ನಮ್ಮ ಮನೆಯವ್ರ ಬರ್ಡೇ ಇತ್ತು, ಅಂದ್ರೆ April 13 ಅವ್ರ ಬರ್ಡೇ. ಸೊ ಅಲ್ಲೇನೆ ನನ್ನ ತಮ್ಮನ್ಗೆ ಹೇಳಿ ಅವನ್ ಫ್ರೆಂಡ್ ಕಿರಣ ಅಂತ ಹೇಳಿ ನಮ್ಗೆ ಕೇಕ್ ನ ತಗೊಂಬಂದ್ ಕೊಟ್ಟ. ಸೊ ತುಂಬಾ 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 thanks Kiran, ನಮ್ಗೆ ಕೇಕ್ ನ ಅಷ್ಟು ದೂರದಿಂದ ತಗೊಂಬಂದು ಕೊಟ್ಟಿದ್ದಕ್ಕೆ ತುಂಬಾನೇ thanks. ಚಿಕ್ಕದಾಗಿ ನಮ್ಮ ಮನೆಯವ್ರಿಗೆ ಕೇಕ್ ಕಟಿಂಗ್ಸ್ ಮಾಡಿಸಿ ಅಲ್ಲೇ ಸೆಲೆಬ್ರೇಷನ್ ಮಾಡಿ ಎಲ್ರಿಗೂ ಕೇಕ್ ತಿನ್ನಿಸ್ಕೊಂಡು ಇರೋ ಎಂಜಾಯ್ಮೆಂಟ್ ನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಎಕ್ಸ್ಟೆಂಡ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಖುಷಿ ಇತ್ತು. ನನ್ ಮಗ ಜೋಶಲ್ಲಿ ಕುಂಡಾಡ್ತಿದ್ದಾನೆ. ಪ್ರತಿ ಒಬ್ರು ಬರ್ಡೇಲೂ ನನ್ ಮಗ ಅಂತ ಒಂದ್ ಸ್ಟೆಪ್ ಇದ್ದೇ ಇರುತ್ತೆ. ಅವ್ನ್ಗೇನೋ ಗೊತ್ತಿಲ್ಲ, ಕೇಕ್ ಕಟಿಂಗ್ ಮಾಡ್ಬೇಕಂದ್ರೆ ಒಂದ್ ಸ್ಟೆಪ್ ಹಾಕಿದ್ರೆ ಸಿಕ್ಕಾಪಟ್ಟೆ ಖುಷಿ ಅವ್ನ್ಗೆ. ಅಷ್ಟೊಂದು ಖುಷಿಲಿ ಕುಣ್ದಾಡ್ತಿರ್ತಾನೆ ನೋಡಿ, ಇನ್ನೂ ಹಿಂದೆ ನೆಗಿತಾನೆ ಇದ್ದಾನೆ. ಅವ್ರ ಅಪ್ಪನ್ಗೆ ಹಾಗೆ ಪುಟ್ ಪುಟ್ಟು ಮಕ್ಳಿಗೆ ಎಲ್ರಿಗೂ ಕೇಕ್ ತಿನ್ನಿಸ್ಕೊಂಡು ಸೆಲೆಬ್ರೇಷನ್ಸ್ ಮಾಡಾಯ್ತು. ನಮ್ಮ ಅತ್ತೆಗ್ ನೋಡಿ ಹೆಂಗ್ ತುಂಬಿಸ್ತಾ ಇದಾರೆ ಅಂತ ಹೇಳಿ. ಎಲ್ರಿಗೂ ಕೇಕ್ನ ಅಲ್ಲಲ್ಲೇ, ಹಾಗಾಗಿ ಅವ್ರು ಎದ್ ಬರೋದ್ ಲೇಟ್ ಆಗ್ಬಿಡತ್ತೆ ಅಂತ ಹೇಳಿ, ಊಟಕ್ ಲೇಟ್ ಆಗುತ್ತೆ ಅಂತ ಅಲ್ಲಲ್ಲೇ ತಗೊಂಡೋಗ್ ತಗೊಂಡೋಗ್ ತಿನ್ನಿಸ್ಕೊಂಡು ಬಂದ್ವಿ. ತುಂಬಾ ಖುಷಿ ಆಯ್ತು. ಎಲ್ರು ಇದ್ದಾಗ ನಮ್ಮ ಮನೆಯವ್ರ ಬರ್ಡೇ ಒಂದ್ ವರ್ಷನೂ ಬಂದಿರ್ಲಿಲ್ಲ, ಇದೇ ಫಸ್ಟ್ ಇಯರ್ ಅವ್ರ ಬರ್ಡೇ ಈ ತರ ಬಂದಿರೋದು. ಸೊ ಹಾಗಾಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಎರಡ್ ತರದ್ ಫ್ಲೇವರ್ಸ್ ನ ಕೇಕ್ ನ ತರ್ಸಿ ಕೇಕ್ ಎಲ್ಲ ತಿಂದು ಎಲ್ರು ವಿಶಸ್ ನ ಅವರಿಗೆ ತಿಳಿಸಿ ಆದ್ಮೇಲೆ ನಾವು ಊಟ ಮಾಡಿದ್ವಿ. ಸೊ ನೆಕ್ಸ್ಟ್ ಕೇಕ್ ಎಲ್ಲ ತಿಂದಿದ್ದಕ್ಕೆ ತುಂಬಾ ಊಟ ಸೇರ್ಲೇ ಇಲ್ಲ ಅಂತ ಅಂದ್ಬಿಟ್ಟು ಎಲ್ರು ಹೇಳ್ತಾನೆ ಇದ್ರು. ಸೊ ಇದೇ ಕಿರಣ್ ಅಂತ ಹೇಳ್ಬಿಟ್ಟು ನಮ್ಗೆ ತಗೊಂಡ್ ಬಂದು ಕೇಕ್ ನ ಕೊಟ್ಟಿದ್ದಕ್ಕೆ ತುಂಬಾ thanks Kiran. ನನ್ನನ್ನೇ ಮರ್ತ್ಬಿಟ್ಟಿದ್ದಾರೆ, ಎಲ್ರಿಗೂ ಕೇಕ್ ತಿನ್ಸಿದ್ದಾರೆ, ನನ್ಗೆ ತಿನ್ಸಿಲ್ಲ. ಇದಾದ್ಮೇಲೆ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೆ ನಾವು ತೋಟದಲ್ಲಿ ಪೆಪ್ಪರ್ ಹಾಕಿದೀವಿ ಅಂತ. ನೋಡಿ, ಅದು ಈ ತರ ಬಂದಿದೆ. ನಾವ್ ಇದನ್ನ ಎಲ್ರಿಗೂ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ವಿ. ಒಂದು 4 ಕೆಜಿ ಸಿಕ್ಕಿತ್ತಂತೆ. ನಾನು ಹೇಳಿದ್ದೆ ಲಾಸ್ಟ್ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗಿದ್ದೆ.
ಸೊ ಎಲ್ರಿಗೂ ಕೊಟ್ಟು ಎಲ್ರೂ ಕೂಡ ಅಲ್ಲಿಂದ ಹೊರಟ್ವಿ ನಮ್ಮ ನಮ್ಮ ಊರಿಗೆ ಗೂಡ್ಗೆ ಸೇರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದಿಷ್ಟು ನನ್ನ ಇವತ್ತಿನ ಜಾತ್ರೆಯ ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪ್ಲೀಸ್ ಹೀಗೆ ನಮ್ಮನ್ನ ಸಪೋರ್ಟ್ ಮಾಡಿ.